ಹಾಯ್ ಹಲೋ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಂಡ್ ನೋಡಿ, ಅಂತೂ ಇಂತೂ ಒಂದು ಬ್ಯಾಕ್ ಗ್ರೌಂಡ್ ನೀಟಾಗಿ ಸೆಟ್ ಮಾಡ್ಕೊಂಡಾಯ್ತು. ತುಂಬಾ ಸಲ ಅನ್ನಿಸ್ತಾ ಇತ್ತು ಒಂದೊಳ್ಳೆ ಪ್ಲೇಸ್ ಸಿಗ್ತಾ ಇಲ್ಲ ಅಂಡ್ ಬೆಳಕು ಚೆನ್ನಾಗಿ ಬರ್ತಾ ಇಲ್ಲ, ಮನೇಲಿ ಯಾವ ರೀತಿ ವಿಡಿಯೋಸ್ ಮಾಡೋದಕ್ಕೆ ಒಂದು ಬ್ಯಾಕ್ ಗ್ರೌಂಡ್ ನ ಸೆಟ್ ಮಾಡ್ಕೊಳ್ಬೇಕು ಅಂತ. ಸೊ ಈ ಒಂದು ಜಾಗ ಚೆನ್ನಾಗಿದೆ ಅಂತ ಅನ್ಕೊಂಡು ಈ ಪ್ಲೇಸ್ ನ ಚೂಸ್ ಮಾಡ್ಕೊಂಡಿದೀನಿ. ಹೋಪ್ ಇವಾಗ ಸ್ವಲ್ಪ ಕಂಫರ್ಟ್ ಆಗಿ ಕೂತ್ಕೊಂಡು ವಿಡಿಯೋಸ್ ಮಾಡಕ್ಕೂ ಹೆಲ್ಪ್ ಆಗ್ತಿದೆ. ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಅಂತಂದ್ರೆ, ನಾನು ಒಂದು ನ್ಯೂ ಮೈಕ್ ನ ಬೈ ಮಾಡಿದೀನಿ. ಸೊ ಅದರಿಂದಾನೇ ನಾನು ಇವತ್ತು ವ್ಲಾಗ್ ನ ಸ್ಟಾರ್ಟ್ ಮಾಡಿರೋದು. ಆ ಹೇಗ್ ಬರುತ್ತೆ ಇವತ್ತಿನ ವ್ಲಾಗ್ ಅಂತ ನೋಡೋಣ. ತುಂಬಾ ಜನ ಹೇಳ್ತಾ ಇದ್ರು ನಿಮ್ ವಾಯ್ಸ್ ಕ್ಲೀನ್ ಆಗಿ ಕೇಳಿಸಲ್ಲ, ಇನ್ನೊಂದ್ ಸ್ವಲ್ಪ ಸೌಂಡ್ ಎಫೆಕ್ಟ್ ಕೊಡಿ. And compare to other videos ಬೇರೆ ಓಕೆ ಒಂದೊಂದ್ಸಲ ಯೋಚನೆ ಮಾಡಿದ್ರೆ ಇವಾಗ ಸ್ವಲ್ಪ ಸ್ವಲ್ಪ ಬೆಟರ್ ಆಗಿ ವಾಯ್ಸ್ ವಾಲ್ಯೂಮ್ ನ ಇನ್ಕ್ರೀಸ್ ಮಾಡ್ಕೊಂಡು ವಿಡಿಯೋಸ್ ಎಡಿಟ್ ಮಾಡ್ತಾ ಇದ್ದೆ. ಅಂಡ್ ನನ್ಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ, ಹೋಪ್ ಎಲ್ರಿಗೂ ಗೊತ್ತಿರುತ್ತೆ. ಹಳ್ಳಿ ಕಡೆ ಸೈಡ್ಗಳಲ್ಲಿ ಮನೆಗಳು ಊರೊಳಗಡೆ ಎಲ್ಲ ಇದ್ದಾಗ ಸ್ವಲ್ಪ ಆಚೆ ಕಡೆ ಓಡಾಡ್ತಿರೋರು ಅಂಡ್ ಹಕ್ಕಿ ಪಕ್ಷಿಗಳೆಲ್ಲ ಚೀವ್ ಚೀವ್ ಅಂತಿರುತ್ತೆ ಔಟ್ ಸೈಡ್ ಹೋಗಿ ನಾನು ವಿಡಿಯೋಸ್ ಮಾಡಿದಾಗ. ಅಂಡ್ ನಾಯ್ಸ್ ತುಂಬಾ ಬರ್ತಾ ಇತ್ತು. ಸೊ ನನ್ಗೂ ಸ್ವಲ್ಪ ಡಿಸ್ಟರ್ಬ್ ಅನ್ಸೋದು. ಅಂಡ್ ಇನ್ನೇನ್ ಮಾಡಕ್ಕಾಗುತ್ತೆ, ನಾವು ಸಡನ್ ಆಗಿ ಸ್ಟಾರ್ಟ್ ಮಾಡಿದಾಗ ನಮ್ಗೂನು ಐಡಿಯಾಸ್ ಇರೋದಿಲ್ಲ ಅಲ್ವಾ. ಸೊ ಹಂಗಾಗಿ ಇವಾಗ ಸ್ವಲ್ಪನೇ ಸ್ವಲ್ಪನೇ ನಾನು ಯೂಟ್ಯೂಬ್ ಬಗ್ಗೆ ತಿಳ್ಕೊಂತಾ ಇದ್ದೀನಿ. ಅಂಡ್ ವಾಯ್ಸ್ ನ ಸ್ವಲ್ಪ ಜಾಸ್ತಿ ಜೋರಾಗಿ ಮಾತಾಡೋಕ್ಕೂ ಆಗಲ್ಲ, ಇನ್ನೇ ಸ್ಟಾರ್ಟಿಂಗ್ ಟೈಮ್ ಅಲ್ವಾ, ಸ್ವಲ್ಪ ಮುಜುಗರ ಅಂತ ಅನ್ಸುತ್ತೆ ಹೊರಗಡೆ ಹೋದಾಗ. ಅಂಡ್ ವಾಯ್ಸ್ ಓವರ್ ಕೊಡುವಾಗ್ಲೂ ಅಷ್ಟೇ ಸ್ವಲ್ಪ ನಾಯ್ಸ್ ಬೇರೆ ಕಡೆ ಅಥವಾ ಮನೇಲಿ ಏನಾದ್ರು ಕೆಲಸ ಮಾಡ್ತಿರ್ತಾರೆ, ಓಡಾಡ್ತಾ ಇರ್ತಾರೆ. ನಾವು ನಾವು ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರನ್ನ ಸುಮ್ಮನೆ ಇರಿ ಅಂತ ಪ್ರತಿ ಸಲನೂ ಹೇಳಕ್ ಆಗಲ್ಲ. ಸೊ ಅಂಡ್ ಸ್ವಲ್ಪ ಆಡಿಯನ್ಸ್ಗಳಿಗೂ ಸ್ವಲ್ಪ ನಾಯ್ಸ್ ಎಲ್ಲ ಜಾಸ್ತಿ ಇದೆ, ಸ್ವಲ್ಪ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಅಂಡ್ ನಮ್ ವಾಯ್ಸ್ ಸ್ವಲ್ಪ ನೀಟಾಗಿ ಕೇಳಿಸ್ತಾ ಇದ್ರೆ ಸ್ವಲ್ಪ ನೋಡೋರ್ಗೆ ಅಟೆನ್ಷನ್ ಸಿಗುತ್ತೆ. ಸೊ ಅಂಡ್ ಒಂದು ಬ್ಯಾಕ್ ಗ್ರೌಂಡ್ ನೀಟಾಗಿ ಸೆಟ್ ಮಾಡ್ಕೊಳ್ಬೇಕು ಅಂತ ಇದೊಂದು ಆಕ್ಚುಲಿ ಇದು ವಾಲ್ ಗೋಡೆ ಒಂದ್ ಸ್ವಲ್ಪ ಪೇಂಟ್ ಎಲ್ಲ ಕ್ಲಿಯರ್ ಆಗಿ ಮೀನ್ಸ್ ಒಂದೇ ಕಲರ್ ಅಲ್ಲಿ ನೀಟಾಗಿತ್ತು. ಸೊ ಈ ಬ್ಯಾಕ್ ಗ್ರೌಂಡ್ ನಂಗೆ ಸೂಟ್ ಆಗುತ್ತೆ. ಅಂಡ್ ನನ್ನ ಹಸ್ಬೆಂಡ್ ಸಹ ಹೇಳ್ತಾ ಇದ್ರು ಒಂದೊಳ್ಳೆ ಬ್ಯಾಕ್ ಗ್ರೌಂಡ್ ನೀಟಾಗಿ ಸೆಟ್ ಮಾಡ್ಕೊಂಡು ವಿಡಿಯೋಸ್ ಮಾಡು ಅಂಡ್ ತುಂಬಾ ಚೆನ್ನಾಗಿ ಬೆಳಕಿರೋ ಕಡೆ ಇರೋದ್ರಲ್ಲೇನೆ ಅಂತ. ಸೊ ನಾನು ಅದಕ್ಕೆ ಈ ಒಂದು ಪ್ಲೇಸ್ ನ ಚೂಸ್ ಮಾಡಿದೀನಿ, ಸ್ವಲ್ಪ ಕಂಫರ್ಟ್ ಆಗಿ ನನ್ಗೂ ಅನ್ನಿಸ್ತಾ ಇದೆ. ಸೊ ಅಂಡ್ ಮೈಕ್ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂಥರ ಚೆನ್ನಾಗಿದೆ. ಇವತ್ತಿನ ಬ್ಲಾಗ್ ನೋಡಿ ಯಾವ ರೀತಿ ಬರುತ್ತೆ ನನ್ನ ವಾಯ್ಸ್ ಎಲ್ಲಾನು ಅಂತ. ಇದು ಒಂದು wireless Bluetooth Bluetooth mic. Next ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನಾನು ಇದೊಂದು ಮೈಕ್ ಬಗ್ಗೆ ನಾನು ನೀಟಾಗಿ ನಿಮ್ಗೆ ಒಂದು ವ್ಲಾಗ್ ಅಲ್ಲಿ ತಿಳಿಸ್ಕೊಡ್ತೀನಿ. ಕಮೆಂಟ್ ಮಾಡಿ ಕೇಳಿ ನಾನು ಯಾವ ಮೈಕ್ ಯೂಸ್ ಮಾಡ್ತಾ ಇದ್ದೀನಿ ಅಂಡ್ ಅದ್ರ ರಿವ್ಯೂ, ನನ್ನ ಒಂದು ಎಕ್ಸ್ಪೀರಿಯನ್ಸ್ ಮೀನ್ಸ್ ನನ್ಗೆ ಯಾವ ರೀತಿ ಅನ್ನಿಸ್ತು ಇದನ್ನ ಚೂಸ್ ಮಾಡಿ ಬೈ ಮಾಡಿ ಯೂಸ್ ಮಾಡಿದ್ಮೇಲೆ ಅಂತ. ಅಂಡ್ ಪಾಪುಗೆ ಸ್ನಾನ ಎಲ್ಲ ಆಗಿ ಮಲಗಿದ್ದಾನೆ. ಸೊ ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ವ್ಲಾಗ್ ಹಾಕೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಟೂ ಡೇಸ್ ಇಂದ ವ್ಲಾಗ್ ಆಗ್ತಿಲ್ಲ, ತುಂಬಾ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಶಿವರಾತ್ರಿ ಹಬ್ಬದ. ಒಂದು ಪಾಪುಗೆ ಎಸ್ಪೆಷಲಿ ಫೋಟೋ ಶೂಟ್ ಮಾಡಿದೆ. ಅದಕ್ಕೆ ಯಾವ ರೀತಿ ಕಾಸ್ಟ್ಯೂಮ್ದು ತಯಾರು ಮಾಡ್ಕೊಂಡಿದ್ದು ಆಗ್ಲಿ, ಯಾವ ರೀತಿ ಮಾಡ್ಕೊಂಡೆ, ನನ್ನ ತಲೆಗೆ ಯಾವ ರೀತಿ ಐಡಿಯಾ ಬಂತು ಅಂತ ಎಲ್ಲಾನು ಒಂದು ವ್ಲಾಗ್ ಅಲ್ಲಿ ಹಾಕೋಣ ಅಂತ. ಅದಕ್ಕಿಂತ ಮುಂಚೆ ನಾನು ಹಾ ಒಂದು ವಿಷಯದ ಬಗ್ಗೆ ಹೇಳಲೇಬೇಕು. ಆ ಮಕ್ಳು ವಿಷಯದಲ್ಲಿ ಈ ಫೋಟೋ ಶೂಟ್ ಅಂತೆಲ್ಲ ಇವಾಗಿನ ಆಲ್ಮೋಸ್ಟ್ ಎಲ್ರು ಮಾಡ್ತಾರೆ. Because ಆತರ ಮಾಡೋದ್ರಿಂದ ನಮ್ಗೆ ಎಷ್ಟೋ ಮೆಮೊರೀಸ್ಗಳು ಉಳ್ಕೊಳ್ಳುತ್ತೆ. ನಮ್ಮ ಒಂದು ನಮ್ ಫೋಟೋಸ್ ಚಿಕ್ಕ ಮಕ್ಳದೆಲ್ಲ ನಮ್ದು ಅಷ್ಟು ಕಲೆಕ್ಟ್ ಇಲ್ಲ. Because ಅವಾಗೆಲ್ಲ ಇಷ್ಟೊಂದು ಟೆಕ್ನಾಲಜಿ ಆಗ್ಲಿ ಅಂಡ್ ಸೋಷಿಯಲ್ ಮೀಡಿಯಾ ಆ ಥರದ್ದೆಲ್ಲಾನು ಇರ್ಲಿಲ್ಲ. ಫೋಟೋಗ್ರಫಿ ಇವಾಗ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಪ್ರತಿಯೊಬ್ರು ಮನೇಲೂ ಸ್ಮಾರ್ಟ್ ಫೋನ್ಸ್ ಗಳಿವೆ. ಫೋಟೋ ಶೂಟ್ ಮಾಡೋದಕ್ಕೆಲ್ಲ ಅವರೇ ತುಂಬಾ ಐಡಿಯಾನ ಒಂಥರ ಕ್ರಿಯೇಟಿವ್ ಆಗಿ ಮಾಡ್ತಾರೆ. ಸೊ ನನ್ಗೆ ಪಾಪು ವಿಷಯದಲ್ಲಿ ಪ್ರತಿ ಮಂತಲ್ಲೂ ಸಹ ನಾನು ಫೋಟೋ ಶೂಟ್ ಎಲ್ಲ ಮಾಡಿದೀನಿ ಫೋನ್ಗಳನ್ನ ಯೂಸ್ ಮಾಡಿ. Because ಯಾಕೆ ಅಂದ್ರೆ ಇವಾಗ ನಾವ್ ಯಾವ ರೀತಿ ಇದ್ವಿ ಚಿಕ್ಕ ಮಕ್ಳಿಂದ ಅಂತ ನಮಗ್ ತೋರಿಸಿ ಅಂದ್ರೆ ನಮ್ಮ ಅಪ್ಪ ಅಮ್ಮ ಅವ್ರ ಹತ್ರ ಎಲ್ಲ ಫೋಟೋಸ್ಗಳಿಲ್ಲ. ಇವಾಗ ನೆಕ್ಸ್ಟ್ ನಮ್ಮ ಮಕ್ಳು ಅದೇ ರೀತಿ ಕೇಳ್ತಾರಲ್ವಾ, ಸೊ ಅವಾಗ ಒಂದು ಮೆಮೊರೀಸ್ಗಳನ್ನು ಸಹ ಕಲೆಕ್ಟ್ ಆಗುತ್ತೆ. ನಮ್ಮ ಪಾಪು ಈ ರೀತಿ ಇದ್ದ, ಈ ಮಂತ್ ಅಲ್ಲಿ ಈ ತರ ಆಕ್ಟಿವಿಟೀಸ್ ಮಾಡ್ತಿದ್ದ ಅಂತ. ಸೊ ಈ ಒಂದು ಮೆಮೊರೀಸ್ ನ ಕಲೆಕ್ಟ್ ಮಾಡ್ಕೊಂಡ್ರೆ ಒಂಥರ ಚೆನ್ನಾಗ್ ಅನ್ಸುತ್ತೆ. ನಾವ್ ಎಷ್ಟೇ ದೊಡ್ಡವರಾಗ್ಲಿ ಏನೇ ಒಂದಾಗ್ಲಿ ಬದ್ಲಾಗ್ಲಿ, ಸೊ ಮೆಮೊರೀಸ್ ಗಳನ್ನ ನೋಡಿದಾಗ ನಾವ್ ಈ ರೀತಿ ಇದ್ವಿ ಅಲ್ವಾ, ಚೆನ್ನಾಗಿತ್ತು ಅವಾಗ ಅಂತ ನಮ್ಮ ಮಕ್ಳಿಗೂ ಚೈಲ್ಡ್ಹುಡ್ ಮೆಮೊರೀಸ್. ಈಗ ನಾನು ಹೆಂಗೆ ನನ್ನ ಮೆಮೊರೀಸ್ ನ ನಾನು ರಿಕಾಲ್ ಮಾಡ್ತೀನಿ ಕೆಲವೊಂದು ಫೋಟೋಸ್ಗಳು ಅಥವಾ ಏನಾದ್ರೂ ವಿಡಿಯೋಸ್ ನೋಡ್ಕೊಂಡು. ಸೊ ಅದೇ ರೀತಿ ನಮ್ಮ ಮಕ್ಳುಗಳಿಗೂ ಸಹ ತೋರ್ಸಿದ್ರೆ, ಓ ಹೌದಾ ಮಮ್ಮಿ ಈ ರೀತಿ ಇದ್ವಿ, ಹೌದಾ ಪಪ್ಪ ಆ ತರ ಈ ತರ ತರಲೆ ಮಾಡ್ತಿದ್ವಾ ಅಥವಾ ಈ ತರ ಇದ್ವಾ, ಈ ತರ ಎಲ್ಲ ಆಟ ಆಡ್ತಿದ್ವಾ ಅಂತೆಲ್ಲಾನು ಒಂದು ಮೆಮೊರೀಸ್ ಇರುತ್ತೆ. ಅಂಡ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ಟೂ ಮಂತ್ಸ್ ಆಗಿದೆ. ನನ್ಗೆ ಇವಾಗ ಸ್ವಲ್ಪ ಚೆನ್ನಾಗಿ ಆ ಎಲ್ರು ನನ್ನ ವಿಡಿಯೋಸ್ ನೋಡಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆಗ್ತಾರೆ, ತುಂಬಾನೇ ತುಂಬಾ ಖುಷಿ ಅನ್ಸುತ್ತೆ. ನೀವು ಪ್ಲೀಸ್ ಇದೇ ರೀತಿ ನನ್ನ ಚಾನಲ್ಗೆ ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಆ, ನಾನು ಇನ್ನೂ ಹೆಚ್ಚು ಹೆಚ್ಚು ಕಂಟೆಂಟ್ಗಳ ಬಗ್ಗೆ ವಿಡಿಯೋಸ್ ಮಾಡೋಕೆ ಟ್ರೈ ಮಾಡ್ಕೊಂಡು ಹೋಗ್ತೀನಿ. Because ಪಾಪು ಇರ್ತಾನಲ್ವಾ, ಸ್ವಲ್ಪ ಹಿಂಸೆ ಅನ್ಸುತ್ತೆ ಮಾಡೋದಕ್ಕೆ, ಮೀನ್ಸ್ ಕಷ್ಟ ಆಗುತ್ತೆ. ಯಾಕೆಂದ್ರೆ ಅವ್ನು ನೋಡ್ಕೊಳ್ಳೋದೇ ಆಗುತ್ತೆ. ಇವಾಗ ಅಂತೂ ಅವನು ಸುಮ್ನೆ ಇರೋದೇ ಇಲ್ಲ. ಆ, ಕೆಳಗಡೆ ಚಾಪೆ ಎಲ್ಲ ಹಾಕಿ ಫುಲ್ ಸಾಫ್ಟ್ ಬೆಡ್ಶೀಟ್ ಎಲ್ಲ ಹಾಕಿ ಮಲಗಿಸಿದ್ರೆ ಒಂದ್ ಹತ್ರ ಇರಲ್ಲ, ಫುಲ್ ಎಲ್ಲಾ ಕಡೆನೂ ಹೊರದಾಡ್ಕೊಂಡು ಆಟ ಆಡ್ಕೊಂಡ್ ಬರ್ತಾನೆ. ಸೊ ಅವ್ನು ಹಿಡಿಯೋದೇ ಆಗ್ತಾ ಇದೆ. ಅಂಡ್ ಆ ಗ್ಯಾಪ್ ಅಲ್ಲಿ ಅವನು ಯಾವಾಗ ನನ್ಗೆ ಸ್ವಲ್ಪ ಟೈಮ್ ಕೊಡ್ತಾನೆ ಅವಾಗ ವಿಡಿಯೋಸ್ ಮಾಡ್ಕೊಳ್ಬೇಕು. ಆ ಮಾಡ್ಕೊಳ್ಳೋಣ ಅಂತ ಇರ್ತೀನಿ, ಬಟ್ ಅಷ್ಟರಲ್ಲಿ ಏನಾದ್ರೂ ಒಂದ್ ಕೆಲ್ಸ ಇರುತ್ತೆ ಅಥವಾ ಅವನು ಅವನದೇ ಕೆಲವೊಂದು ಆ ಥಿಂಗ್ಸ್ ಗಳನ್ನ ಎಲ್ಲ ನೀಟಾಗಿ ರೆಡಿ ಮಾಡೋದು. ತುಂಬಾ ತುಂಬಾ ಬಟ್ಟೆಗಳಾಗಿದೆ ಅವನಿಗೆ, ಎಲ್ರು ಆಲ್ಮೋಸ್ಟ್ ರಿಲೇಟಿವ್ಸ್ ಕೊಟ್ಟಿರೋದು. ಅದ್ರಲ್ಲಿ ಒಂದೊಂದನ್ನೇ ಚಿಕ್ಕ ಚಿಕ್ಕದಾಗುತ್ತೆ ಅಂತ ತಕ್ಕೊಳ್ಳೋದು, ಅದನ್ನ ಯೂಸ್ ಮಾಡೋದು, ಬೇಡದೇ ಇರೋದನ್ನ ತೆಗ್ದಿಟ್ಟೋದು. ನಂಗೆ ಸ್ವಲ್ಪ ಮನೆ ಕ್ಲೀನ್ ಆಗಿರ್ಬೇಕು. ಸೊ ಅವಾಗವಾಗ ಬೇಡದೇ ಇರೋದನ್ನೆಲ್ಲ ತೆಗ್ದಾಕ್ತಾ ಇರೋದು, ಆ ತರದ್ ಮಾಡ್ತೀನಿ. ಅಂಡ್ ಪಾಪು ವಿಷಯದಲ್ಲಿ ಹೇಳ್ಬೇಕು ಅಂದ್ರೆ ಇವಾಗ ಸ್ವಲ್ಪ ಜಾಸ್ತಿ ಆಟ ಆಡೋಕ್ ಸ್ಟಾರ್ಟ್ ಮಾಡಿದ್ದಾನೆ. ಸೊ ಹಂಗಾಗಿ ಸ್ವಲ್ಪ ಅವನ್ನ ಯಾವಾಗ್ಲೂ ಅಟೆನ್ಷನ್ ಕೊಟ್ಟು ಅವನ್ನ ನೋಡ್ಕೊಳ್ಬೇಕು. ಅವ್ನ್ ಸುಮ್ನೆ ಇರೋದಿಲ್ಲ. ಅಂಡ್ ಅವ್ನ್ಗೆ ಇವಾಗ ಸರ್ಲಾಕೆಲ್ಲ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಸೊ ಅದನ್ನೇ ಕೊಡ್ತಾ ಇದ್ದೀನಿ ಟೂ ಟೈಮ್ಸ್. ಅಂಡ್ ರಾಗಿದ್ದನ್ನು ಸಹ ಅಮ್ಮ ನೀಟಾಗಿ ಒನ್ ಡೇ ನೀಟಾಗಿ ನೆನೆ ಹಾಕಿಟ್ಟು ನೆಕ್ಸ್ಟ್ ಒಂದು ಟೂ ಡೇಸ್ ಅಲ್ಲಿ ಅದನ್ನ ನೀಟಾಗಿ ಕಾಟನ್ ಬಟ್ಟೆಗೆ ಕಟ್ಟಿಟ್ಬಿಟ್ಟು ಮೊಳಕೆ ಬರ್ಸಿ ಅದನ್ನ ಮನೆಯಲ್ಲೇ ನೆರಳಲ್ಲೇನೆ ಒಣಗಾಕಿದ್ದಾರೆ. ಸೊ ಅದ್ರದ್ದನ್ನ ಒಂದು ಸೆರ್ಲಾಕ್ ರಾಗಿ ಸರಿ ಏನ್ ಹೇಳ್ತೀವಿ ನಾವು ಅದನ್ನ ಮಾಡ್ಕೊಳ್ಬೇಕು. ಅಂಡ್ ನೆಕ್ಸ್ಟ್ ಟೈಮ್ ಅಲ್ಲಿ ನಾನು ಒಂದ್ ಸೆರ್ಲಾಕ್ ಒಂದ್ ಟೈಮ್ ಕೊಟ್ರೆ ಒಂದ್ ರಾಗಿ ಸರಿ ಅಥವಾ ಟೂ ಟೈಮ್ಸ್ ಆ ತರ ಎಲ್ಲ. ಅಂಡ್ ಸ್ವಲ್ಪ ಬಿಸಿನೀರು ಅಂಡ್ ಹಾಲ್ನೇ ಸ್ವಲ್ಪ ಜಾಸ್ತಿ ನೀರಾಕಿ.
ಫುಲ್ ಹಾಲು ಗಟ್ಟಿಗಿದ್ರು ಸಹ ಮಕ್ಳಿಗೆ ಕಫ ಆ ತರದೆಲ್ಲ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಕೊಡ್ತಾ ಇದ್ದೀನಿ. ಆ ಚೆನ್ನಾಗಿ ತಿಂತಾನೆ, ಪರವಾಗಿಲ್ಲ ಇವಾಗ ಸದ್ಯಕ್ಕೆ. ನೆಕ್ಸ್ಟ್ ನೆಕ್ಸ್ಟ್ ಹೆಂಗ್ ಮಾಡ್ತಾನೋ. ಅಂಡ್ ಸ್ನಾನ ಮಾಡಿಸುವಾಗ ಇಷ್ಟ ದಿನ ಫುಲ್ ಚೆನ್ನಾಗಿ ನೀಟಾಗಿ ಸ್ನಾನ ಮಾಡಿಸ್ಕೊಳ್ತಾ ಇದ್ದ. ಇವಾಗ ಗೊತ್ತಾಗ್ತಿದೆ ಒಂದ್ ಟೂ ತ್ರೀ ಡೇಸ್ ತುಂಬಾ ಗೋಳಿ ಕಳ್ತಿದ್ದಾನೆ, ಸ್ನಾನನೇ ಮಾಡಲ್ಲ, ತುಂಬಾ ಅಳ್ತಿರ್ತಾನೆ. ಆ ಒಂಥರ ಇನ್ನಿನ್ ದೊಡ್ಡದಾನ ಆಗ್ತಾ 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 ಫುಲ್ ಆಕ್ಟಿವಿಟೀಸ್ ಜಾಸ್ತಿ ಆಗ್ಬಿಟ್ಟಿದೆ, ಹಿಡಿಯೋದೇ ಆಗುತ್ತೆ. ನೆಕ್ಸ್ಟ್ ಅಂಬೆಗಾಲಲ್ಲೆಲ್ಲ ಹೋಗೋದಾದ್ರೆ ನಾನು ಎಲ್ಲೋದ್ರೂ ಹಿಂದೆನೆ ಹೋಗ್ಬೇಕು ಇಟ್ಕೊಂಡು. ಅಂಡ್ ಇನ್ನೇನ್ ಹೇಳ್ಬೇಕು, ಪರವಾಗಿಲ್ಲ, ಆರಾಮಾಗಿದ್ದಾನೆ. ಅಂಡ್ ಇವಾಗೆಲ್ಲ ಸ್ವಲ್ಪ ಹೆಲ್ತ್ ಎಲ್ಲ ಚೆನ್ನಾಗಿದೆ, ಆ ತರ ಕೋಲ್ಡ್ ತರ ಆ ತರದೆಲ್ಲ ಇಲ್ಲ, because summer ಅಲ್ವಾ, ಸೊ ಹೀಟ್ ಜಾಸ್ತಿ. ಅಂಡ್ ಪಾಪುಗೆ ನಾನು ಆ, ಹೇಳ್ಬೇಕಂದ್ರೆ ನೈಲ್ ಕಟರ್ನ ಟ್ರಿಮ್ಮರ್ ತರದೆಲ್ಲ ಬರುತ್ತಲ್ಲ ಇವಾಗ ಎಲೆಕ್ಟ್ರಾನಿಕ್ಸ್, ಆ ತರದೆಲ್ಲ ಯೂಸ್ ಮಾಡ್ತಿಲ್ಲ. ಆ ಇರಿ ತೋರಿಸ್ತೀನಿ. ಪುಟಾಣಿ ಇದು ಬರುತ್ತಲ್ವಾ ನಾರ್ಮಲ್ ಆಗಿ ನಾವ್ ಯೂಸ್ ಮಾಡ್ತಾ ಇರೋದು. ಅಂಡ್ ಒಂದ್ ನಿಮಿಷ ತಗೊಂಡ್ಬರ್ತೀನಿ, ಮರ್ತಿದ್ದೆ. ಸೊ ಇದೇ ತರದನ್ನೇ ಯೂಸ್ ಮಾಡ್ತಾ ಇರೋದು. ಟ್ವೆಂಟಿ ರುಪೀಸ್ ಏನೋ ಚಿಕ್ಕ ತಗೊಂಬಂದು. ಅಂಡ್ ನಾನು ಈ ಒಂದ್ ಈ ತರ ನೈಲ್ ಕಟರ್ಸ್ ನ ರೆಕಮೆಂಡ್ ಮಾಡೋದು ಯಾವ ಯಾವ ತರದವ್ರಿಗೆ ಅಂದ್ರೆ ತುಂಬಾ ಕೇರ್ಫುಲ್ ಆಗಿ ಮಕ್ಳು ನೈಲ್ಸ್ ನ ಇಟ್ಕೊಂಡು. ಅಂಡ್ ಕೆಲವೊಂದ್ ಮಕ್ಳು ಸುಮ್ನೆ ಇರಲ್ಲ, ನೈಲ್ಸ್ ಕಟ್ ಮಾಡಿಸ್ಕೊಳ್ಳೋ ತುಂಬಾ ತುಂಬಾ ಕೈಯೆಲ್ಲ ಇದ್ ಮಾಡ್ಕೊಳ್ಳೋದು ಆತರ ಮಾಡ್ತಾರೆ. ಸೊ ಯಾವಾಗ್ಲೂ ಯಾವ್ದೇ ತರ ನೈಲ್ಸ್ ನೈಲ್ಸ್ ಕಟರ್ ನ ಯೂಸ್ ಮಾಡಿ ನೀವು ಮಕ್ಳಿಗೆ ತುಂಬಾ ಕೇರ್ಫುಲ್ ಆಗಿ ಯೂಸ್ ಮಾಡ್ಬೇಕು. ಆ ಒಬ್ಬೊಬ್ರಿಗೆ ನೈಲ್ ಕಟರ್ ಹಿಡಿಯೋದಕ್ಕೆ ಭಯ ಅನ್ಸುತ್ತೆ. ಅಂಡ್ ಮಕ್ಳು ತುಂಬಾ ಅಂದ್ರೆ ತುಂಬಾ ನೀಟಾಗೆಲ್ಲ ಕೈ ಇಟ್ಕೊಳ್ಳಲ್ಲ, ಅವು ಆಟ ಆಡ್ತಿರ್ತಾವಲ್ವ. ಸೊ ಹಂಗಾಗಿ ಕೇರ್ಫುಲ್ ಆಗಿ ನಾವು ನೈಲ್ಸ್ ನೆಲ್ಲ ಕಟ್ ಮಾಡ್ಬೇಕು. ಪಾಪುಗಂದು ಟೂ ತ್ರೀ ಡೇಸ್ ಒಂದ್ಸಲ ನೈಲ್ ಕಟ್ ಮಾಡ್ಲೇಬೇಕು. ಯಾವತ್ತೂ ನಾನು ಸ್ವಲ್ಪ ಒಂದು ನೈಲ್ಸ್ ನ ಯಾವತ್ತೂ ಪ್ರಾಬ್ಲಮ್ ಆಗೋ ತರ ಕಟ್ ಮಾಡಿಲ್ಲ. ನೀಟಾಗಿ ಕಾಮಾಗಿ ಕೂತ್ಕೊಂಡು ಅವ್ನು ಯಾವ ರೀತಿ ಸುಮ್ನೆ ಇರ್ತಾನೆ ಆ ಟೈಮಲ್ಲಿ ತಲೆ ಓಡಿಸಿ ಸ್ವಲ್ಪ ಏನಾದ್ರು ತೋರ್ಸ್ಕೊಂಡ್ ತೋರ್ಸ್ಕೊಂಡ್ ನೀಟಾಗಿ ಅವ್ನ ಕೈ ಫಿಂಗರ್ಸ್ನೇ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಡು ಹೋಗ್ತಿರೋದು. ಮುಂದೆ ಇನ್ ಹೆಂಗ್ ಮಾಡ್ತಾನೋ ಗೊತ್ತಿಲ್ಲ, ಸದ್ಯಕ್ಕಂತೂ ನೀಟಾಗಿ ನೈಲ್ಸ್ ಎಲ್ಲ ಕಟ್ ಮಾಡಿಸ್ಕೊಳ್ತಾನೆ. ಅಂಡ್ ತುಂಬಾ ಅಂದ್ರೆ ತುಂಬಾ ಹಿಂಗ್ ಇಟ್ಕೊಂಡೆಲ್ಲ ಗೆವ್ರ್ತಾ ಇರ್ತಾನೆ ಇವಾಗ. ಆ ಕೆಲವೊಂದ್ಸತಿ ನನ್ಗೆ ಫುಲ್ ಗೆವ್ರ್ಬಿಟ್ಟು ಸ್ವಲ್ಪ ಊದಿರೋ ತರ ಎಲ್ಲ ಆಗಿರೋದು ಉಂಟು. ಅಂಡ್ ಚೆನ್ನಾಗಿದ್ದಾನೆ ಇವಾಗ ಸ್ವಲ್ಪ. ಆಮೇಲೆ ಆಚೆ ಕಡೆನೆ ಕರ್ಕೊಂಡು ಹೋಗ್ಬೇಕು ಇವಾಗೆಲ್ಲ. ಅಂಡ್ ಇನ್ನೇನ್ ಹೇಳ್ಬೇಕು ಅವನ ವಿಷಯದಲ್ಲಿ, ಏಟ್ ಮಂತ್ಸ್ ಯಾವಾಗ ಎಷ್ಟು ಬೇಗ ಆಯ್ತು ಅನ್ನೋದೇ ಗೊತ್ತಾಗ್ತಿಲ್ಲ. ಟೈಮ್ ತುಂಬಾ ಬೇಗ ಪಾಸ್ ಆಗ್ತಾ ಇದೆ. ಇವಾಗೆಲ್ಲ ಸ್ವಲ್ಪ ಒಂದ್ ಚಿಕ್ಕ ಪಾಪುದು ಆ ಫೋಟೋಸ್ ಎಲ್ಲ ನೋಡಿದಾಗ ಈ ತರ ಇದ್ನ ಪಾಪು, ಈ ತರ ಇದ್ನ ಅಂತ ಮತ್ತೆ ಹೋಗ್ತಿರುತ್ತೆ ದೊಡ್ಡವರಾಗ್ತಾ ಆಗ್ತಾ ಯಾವ ರೀತಿ ಇದ್ರು ಚಿಕ್ಕ ಮಕ್ಳಲ್ಲಿ ಅಂತ. ಆ ಮೆಮೊರೀಸ್ ಎಲ್ಲ ನೋಡಕ್ ಕೆಲವೊಂದ್ಸಲ ಕಣ್ಣೀರ್ ಬರುತ್ತೆ. ಈ ತರ ಮುದ್ ಮುದ್ದಾಗಿತ್ತ ಚಿಕ್ಕಕ್ಕೆ, ಅಯ್ಯೋ ಇಷ್ಟ್ ಕ್ಯೂಟ್ ಆಗಿದ್ದಾನೆ ಅಥವಾ ಹಿಂಗೆ ಎಲ್ಲ ಆಟ ಆಡ್ತಾ ಇದ್ದ ಅಂತ ಎಲ್ಲ ಆ ತುಂಬಾ ತುಂಬಾ ಖುಷಿ ಆಗುತ್ತೆ. ಫೋಟೋಸ್ಗಳು ನಮ್ಮ ಮೆಮೊರೀಸ್ ನ ತುಂಬಾ ಚೆನ್ನಾಗಿ ಕಲೆಕ್ಟ್ ಮಾಡ್ಕೊಡುತ್ತೆ. ಆ ನಾವು ದೊಡ್ಡವರಾಗ್ತಾ ಆಗ್ತಾ ಯಾವ ರೀತಿ ಇದ್ವಿ ಅಂಡ್ ಏನ ತರಲೆ ಮಾಡ್ತಾ ಇದ್ವಿ, ಅಂಡ್ ಎಲ್ಲಿಗಾದ್ರೂ ಹೋದಾಗ ಇಲ್ಲಿಗೆ ಹೋದಾಗ ಈ ಫೋಟೋ ಇತ್ತು ನಾವು ತಗೊಂಡಿದ್ವಿ ಫ್ಯಾಮಿಲಿ ಜೊತೆ ಅಂತೆಲ್ಲಾನು. ಅಂಡ್ ಲೋಹಿತ್ ಅವರು ಹಬ್ಬಕ್ ಬಂದಿದ್ರು, ಸೊ ಪಾಪು ಜೊತೆ ಎಲ್ಲ ಆಟ ಆಡ್ಕೊಂಡು ಎಲ್ಲ ಇದ್ರು. ಆ ಬ್ಯಾಂಗ್ಳೂರ್ಗೆ ರಿಟರ್ನ್ ಹೋಗಿದ್ದಾರೆ. ಸೊ ಒಂಥರ ಖುಷಿ ಅನ್ಸುತ್ತೆ, ಆಟ ಆಡ್ತಾನೆ ಚೆನ್ನಾಗಿ ಇವಾಗೆಲ್ಲ. ಯಾವತ್ತೂನು ಆಗ್ಲಿ ನಾವು ನಾವ್ ಯಾವ ರೀತಿ ಇದ್ವಿ ಅಂತ ಕಲೆಕ್ಟ್ ಮಾಡ್ಕೊಂಡಿರೋ ಮೆಮೊರೀಸ್ ಇಂದಾನೆ ನಾವು ರಿಕಾಲ್ ಮಾಡ್ಕೊಳಕ್ ಸಾಧ್ಯ.
ಜನ ಚೇಂಜ್ ಆಗ್ತಾ ಹೋಗ್ತಾರೆ, ಬಟ್ ಮೆಮೊರೀಸ್ ಯಾವತ್ತೂ ಚೇಂಜ್ ಆಗಲ್ಲ. ಸೊ ಹಂಗಾಗಿ ಎಲ್ರು ನೀವು ಆದಷ್ಟು ನಿಮ್ಮ ಒಂದು ಲೈಫ್ ಟೈಮ್ ಅಲ್ಲಿ ಸ್ವಲ್ಪ ಮೆಮೊರೀಸ್ ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡು ಇರೋದು ನನ್ಗೆ ಸ್ವಲ್ಪ ಖುಷಿ ಅಂತ ಅನ್ಸುತ್ತೆ. ನನ್ನ ಪರ್ಸನಲ್ ವಿಷಯದಲ್ಲಿ ನಾನು ತುಂಬಾ ಅಂದ್ರೆ ತುಂಬಾ ಫೋಟೋಸ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡಿದೀನಿ ಪಾಪುದು. ಸೊ ಕೆಲವೊಂದನ್ನ ಪ್ರಿಂಟ್ ಹಾಕ್ಸಿ ಇಟ್ಕೊಬೇಕು. ಎಷ್ಟೋ ಸತಿ ನಮ್ಮ ಫೋಟೋಸ್ ಗಳನ್ನ ನೋಡಿದಾಗ ನಮ್ಗೇನೆ ನಾವ್ ಈ ರೀತಿ ಇದ್ವಾ ಅಂತೆಲ್ಲ ಅಂತ ಅನ್ಸುತ್ತೆ, ಸ್ವಲ್ಪ ನಗುನು ಬರುತ್ತೆ ಅವಾಗೆಲ್ಲ. ಅಂಡ್ ಏನ್ ಹೇಳ್ಬೇಕು, ಇವತ್ತಿನ ವ್ಲಾಗ್ ಇಷ್ಟೇ. ಯಾಕೋ ಸುಮ್ನೆ ಹಂಗೆ ವ್ಲಾಗ್ ಮಾಡ್ಬೇಕು ಅಂತ ಅನಿಸ್ತು, ಸೊ ಹಂಗಾಗಿ ಹಾಕೊಂಡೆ. ಅಂಡ್ ಒಂದು ಡಾರ್ಕ್ ಸರ್ಕಲ್ಸ್ಗೆ ನಿಮ್ಗೆ ಟಿಪ್ಸ್ ಕೊಡ್ತೀನಿ. ಯಾರೆಲ್ಲ ಕುತ್ತಿಗೆ ಸೈಡ್ ಕೆಲವೊಬ್ಬರಿಗೆ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ ಎಲ್ಲ ಹಾಕೊಂಡಾಗ ಫುಲ್ ಕುತ್ಕತ್ತೆ ಎಲ್ಲ ಬ್ಲಾಕ್ ಆಗೋ ತರದ್ದು, ಅಂಡ್ ಈ ತರದ್ದೆಲ್ಲ ಇಲ್ಲೆಲ್ಲ ಎಲ್ಬೋ ಹತ್ರ ಎಲ್ಲಾನು ಸ್ವಲ್ಪ ಅಂಡರ್ ಆರ್ಮ್ಸ್ ಅಲ್ಲಿ ಎಲ್ಲಾನು ಡಾರ್ಕ್ ಕಲರ್ಸ್ ಎಲ್ಲ ಬರುತ್ತಲ್ವಾ. ಸೊ ಅದಕ್ಕೆ ಒಂದು ಟಿಪ್ಸ್ ಹೇಳ್ಕೊಡೋಣ ಅಂತ, ಮನೆಯಲ್ಲೇನೆ ತುಂಬಾ ಬೇಗ ರಿಕವರ್ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ಆಲೋವೆರಾನ ಎಲ್ಲರೂ ಯೂಸ್ ಮಾಡ್ತೀವಲ್ವಾ, ಸೊ ಆಲೋವೆರಾನ ತಗೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ means turmeric and coffee powder, ಸ್ವಲ್ಪ ಸಕ್ಕರೆ, ಅದನ್ನೆಲ್ಲ ಹಾಕೊಂಡು ನೀಟಾಗಿ ಆಲೋವೆರಾನ ಸ್ಕ್ರಾಚ್ ಸ್ಕ್ರಾಚ್ ತರ ಮಾಡ್ಕೊಳ್ಳಿ. ಅದ್ರ ಮೇಲೆ ಅದೆಲ್ಲ ಹಾಕೊಂಡು ಸ್ವಲ್ಪ ಬೇಕಾದ್ರೆ ನೀವು ಟೊಮೆಟೊ ಜ್ಯೂಸ್ನ ಸಹ ಹಾಕೊಬಹುದು ಅಂಡ್ ಲೆಮನ್ ಜ್ಯೂಸ್ನ ಸಹ ಹಾಕೊಬಹುದು. ಸೊ ಅದನ್ನ ನೀಟಾಗಿ ನೀವು ಎಲ್ಲೆಲ್ಲಿ ನಿಮ್ಗೆ ಡಾರ್ಕ್ ಸರ್ಕಲ್ಸ್ ಮೀನ್ಸ್ ಡಾರ್ಕ್ನೆಸ್ ಇದೆ ಅದಕ್ಕೆಲ್ಲ ಹಚ್ಬಿಟ್ಟು ನೀವು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನಂತರ ನೀವು ಸ್ವಲ್ಪ ಲುಕ್ ವಾರ್ಮ್ ವಾಟರ್ ಅಲ್ಲಿ ವಾಶ್ ಮಾಡ್ಕೊಂಡ್ಬಂದ್ರೆ ಸ್ವಲ್ಪ ಡಾರ್ಕ್ ನೆಕ್ ಆಗಿರೋ ತರದ್ದು ಅಥವಾ ಅಂಡರ್ ಆರ್ಮ್ಸ್ ಆಗ್ಲಿ ಎಲ್ಬೋ ತರ ಆಗ್ಲಿ ಅದೆಲ್ಲಾನು ಸಹ ಕಮ್ಮಿ ಆಗ್ತಾ ಬರುತ್ತೆ. ಹೋಪ್ ಎಲ್ರಿಗೂ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇನ್ನೊಂದು ಕಂಟೆಂಟ್ ಜೊತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತಾ ಹೋಗ್ತೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ, thank you.